ಸಂಜೆ ಹೊತ್ತಿನಲ್ಲಿ ನಾವೇನಾದ್ರು ರಸ್ತೆ ಬದಿಯಲ್ಲಿ ನಾವು ಹೋಗ್ತಾ ಇದ್ದರೆ ಒಂದು ಕಲ್ಲು ಕಂಡ್ರೆ ಕಲ್ಲುರ್ಟಿ ಆಗ್ತದೆ ನಮಗೆ, ಪಂಜುರ್ಲಿ ಆಗ್ತದೆ. ಮೊನ್ನೆ ಅಂತೂ ಆ ಸಿನಿಮಾ ಕಾಂತಾರವನ್ನು ನೋಡಿದ ಮೇಲೆ ಪಂಜುರ್ಲಿ ತುಂಬ ಹತ್ತಿರ ಆಗಿದ್ದಾಳೆ ನಮಗೆ. ಹತ್ತಿರ ಯಾಕೆ ಆ ಸಿನಿಮಾ ಆಯಿತು ಅಂತಾರೆ, ನಮ್ಮ ಮನಸ್ಸಿಗೆ, ನಮ್ಮ ಹೃದಯಕ್ಕೆ, ನಮ್ಮ ರಕ್ತಕ್ಕೆ ಹತ್ತಿರದಲ್ಲಿರುವಂಥ ಸಂಗತಿಗಳದು, ಹತ್ತಿರದಲ್ಲಿರುವಂಥ ಸಂಗತಿಗಳು ನಮಗೆ ಅದು ಏಕದಮ್ ನಮಗೆ ನಾಟಿ ಬಿಡುತ್ತೆ. ನಮಗೆ ಒಂದು ನಮ್ಮ ಅದೃಷ್ಟ ಏನು ಅಂತ ಕೇಳಿದರೆ, ಈ ದೇಶದಲ್ಲಿ ನಾವೆಲ್ಲರೂ, ಅಂದರೆ ಈ ದೇಶದ ಈ ಭೂಮಿಯಲ್ಲಿ, ಈ ಮಣ್ಣಿನಲ್ಲಿ ನಾವೆಲ್ಲರೂ ಹಿಂದೂಗಳಾಗಿ ಹುಟ್ಟಿದ್ದೇವೆ ಅಂತ. ಅದಕ್ಕೆ ಹತ್ತಾರು ಜನ್ಮಗಳ ಪುಣ್ಯದ ಫಲ ಅದು. ನಮ್ಮ ಹಿರಿಯರು ಅದನ್ನೇ ಹೇಳ್ಕೊಂಡು ಬಂದರು. ಆ ರೀತಿ ನಾವು ಹಿಂದೂಗಳಾಗಿ ಹುಟ್ಟಿದ್ದೇವೆ. ಯಾಕೆಂದರೆ ನಮ್ಮ ಜೀವನಕ್ಕೆ ಒಂದು ಭಾರಿ ಸ್ಪಷ್ಟವಾದಂಥ ಒಂದು ಉದ್ದೇಶ ಇದೆ ಅಂತ. ಯಾವುದೋ ಸಣ್ಣ ಪುಟ್ಟ ಗುರಿಯನ್ನು ಇಟ್ಟುಕೊಂಡು ನಾವೇನು ನಮ್ಮ ಹಿರಿಯರು ಕೆಲಸ ಮಾಡ್ತಾ ಬರಲಿಲ್ಲ. ಭಾರಿ ಉದಾತ್ತವಾದಂಥ, ಎಲ್ಲರನ್ನು ಒಳಗೊಳ್ಳುವಂಥ, ಎಲ್ಲರಿಗೂ ನ್ಯಾಯ ಸಿಗುವಂಥ, ಎಲ್ಲರ ಜೀವನದ ಬದುಕು ಹಸನಾಗುವಂಥ ಚಿಂತನೆಯನ್ನು ಇಟ್ಟುಕೊಂಡಿರುವಂಥ ಒಂದೇ ಒಂದು ಧರ್ಮ, ಒಂದೇ ಒಂದು ಧರ್ಮ, ಅದು ನಮ್ಮ ಹಿಂದೂ ಧರ್ಮ. ಆ ಧರ್ಮದಲ್ಲಿ ನಡಿಬೇಕು ಅಂತ ನಮ್ಮ ಹಿರಿಯರು ಹೇಳ್ಕೊಂಡು ಬಂದರು. ಅದಕ್ಕೆ ಒಂದು ಸಾಧನವಾಗಿ ನಾವು ದೇವಸ್ಥಾನ, ದೈವಸ್ಥಾನ, ಭಜನಾ ಮಂದಿರ, ಮಠ ಇಂಥದ್ದನ್ನೆಲ್ಲ ಇಟ್ಕೊಂಡು ಕೆಲಸ ಮಾಡ್ತಾ ಬಂದಿದ್ದೇವೆ ನಾವು. ಭಾಳ ಸುಂದರವಾಗಿ ಸ್ವಾಮೀಜಿಯವರು ಹೇಳಿದರು, ಇದು ನಮ್ಮ ವೈಶಿಷ್ಟ್ಯ ಅಂತ. ಏನು ವೈಶಿಷ್ಟ್ಯ ಅಂತ ಹೇಳುವಂಥದ್ದನ್ನು ಅವರು ಹೇಳಿದರು, ಇಲ್ಲಿ ಶಂಕರ ಮತ್ತು ನಾರಾಯಣ ಒಂದೇ ಕಡೆಯಲ್ಲಿದ್ದಾರೆ ಅಂತ. ಅದನ್ನು ಭಾರಿ ವಿವರವಾಗಿ ಅದನ್ನೆಲ್ಲವನ್ನು ಹೇಳಿದರು. ಜೊತೆಯಲ್ಲಿ ಒಂದು ಕಡೆಯಲ್ಲಿ ವಿನಾಯಕ, ಇನ್ನೊಂದು ಕಡೆಯಲ್ಲಿ ದುರ್ಗಾಂಬ. ಇನ್ನು ಯಾವುದೇ ಸಮಾಜದಲ್ಲಿ ನಾವು ಹೀಗೆ ನೋಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ನಮಗೆ ವಿನಾಯಕನೂ ಆಗ್ತಾನೆ, ಶಂಕರನೂ ಆಗ್ತಾನೆ, ನಾರಾಯಣನೂ ಆಗ್ತಾನೆ, ದುರ್ಗಮ್ಮನೂ ಆಗ್ತಾನೆ. ಸಂಜೆ ಹೊತ್ತಿನಲ್ಲಿ ನಾವೇನಾದ್ರು ರಸ್ತೆ ಬದಿಯಲ್ಲಿ ನಾವು ಹೋಗ್ತಾ ಇದ್ದರೆ ಒಂದು ಕಲ್ಲು ಕಂಡ್ರೆ ಕಲ್ಲುರ್ಟಿ ಆಗ್ತದೆ ನಮಗೆ, ಪಂಜುರ್ಲಿ ಆಗ್ತದೆ. ಮೊನ್ನೆ ಅಂತೂ ಆ ಸಿನಿಮಾ ಕಾಂತಾರವನ್ನು ನೋಡಿದ ಮೇಲೆ ಪಂಜುರ್ಲಿ ತುಂಬ ಹತ್ತಿರ ಆಗಿದ್ದಾಳೆ ನಮಗೆ. ಹತ್ತಿರ ಯಾಕೆ ಆ ಸಿನಿಮಾ ಆಯಿತು ಅಂತಾರೆ, ನಮ್ಮ ಮನಸ್ಸಿಗೆ, ನಮ್ಮ ಹೃದಯಕ್ಕೆ, ನಮ್ಮ ರಕ್ತಕ್ಕೆ ಹತ್ತಿರದಲ್ಲಿರುವಂಥ ಸಂಗತಿಗಳದು, ಹತ್ತಿರದಲ್ಲಿರುವಂಥ ಸಂಗತಿಗಳು ನಮಗೆ ಅದು ಏಕದಮ್ ನಮಗೆ ನಾಟಿ ಬಿಡುತ್ತೆ. ನಮಗೆ ಆ ರೀತಿ ಯೋಚನೆ ಮಾಡುವಂಥ ಜನ ಜಗತ್ತಿನಲ್ಲಿ ಇನ್ಯಾರೂ ಇಲ್ಲ. ಕಳೆದ ಒಂದು ಎರಡು ಕಾಲು ಶತಮಾನಗಳಿಂದ ಈ ವೈವಿಧ್ಯತೆಯನ್ನು ತೆಗೆಯುವಂಥ ಪ್ರಯತ್ನ ಜಗತ್ತಿನಾದ್ಯಂತ ಆಗಿದೆ. ಇಲ್ಲ ಬೇರೆ ಬೇರೆ ದೇವರನ್ನು ಪೂಜೆ ಮಾಡುವ ಹಾಗಿಲ್ಲ. ಅಂದರೆ ಬೇರೆ ಬೇರೆ ದೇವರು ಅಂದರೆ ಎಲ್ಲಿವರೆಗೆ ಅಂದರೆ ನಾವು ಬರೇ ನಾವು ಯೋಚನೆ ಮಾಡಿದಂಥ ಹೆಸರಿನಲ್ಲಿ ಯೋಚನೆ ಮಾಡಲಿಲ್ಲ, ಇಡೀ ಪ್ರಕೃತಿಯನ್ನೇ ಆರಾಧನೆ ಮಾಡಿದ್ದೇವೆ. ಪ್ರಕೃತಿಯನ್ನೇ ಆರಾಧನೆ ಮಾಡಿದೆವು. ಕಲ್ಲಿನಲ್ಲಿ ನಾವು ಶಂಕರನನ್ನು ಕಂಡವರು, ಕಿಂಕರನನ್ನು ಕಂಡವರು. ಎಲ್ಲ ದೇವರುಗಳನ್ನು ನಾವು ಕಲ್ಲಿನಲ್ಲಿ ಕಂಡೆವು. ಅನೇಕ ಜನ ಕಲ್ಲನ್ನು ನೋಡಿದ ಕೂಡಲೇ ಅದನ್ನು ಪುಡಿ ಮಾಡಿ ಯಾವುದೋ ವ್ಯಕ್ತಿಗೆ ಅಥವಾ ಮೆರವಣಿಗೆ ಮೇಲೆ ಕಲ್ಲು ಬೀಸಾಡಲಿಕ್ಕೆ ಹೊರಟ್ರೆ, ನಾವು ಅದರ ಒಂದೊಂದು ಸಣ್ಣ ಕಲ್ಲಿನ ಒಂದು ಭಾಗದಲ್ಲಿ ಕೂಡ ದೇವರನ್ನೇ ಕಂಡಿದ್ದೇವೆ ನಾವು, ಆರಾಧನೆ ಮಾಡಿದ್ದೇವೆ ನಾವು. ಇನ್ನೊಬ್ಬರ ಮೇಲೆ ಆಕ್ರಮಣ ಮಾಡಲಿಲ್ಲ ನಾವು, ಆರಾಧನೆ ಮಾಡಿಕೊಂಡು ಬಂದಂಥ ಜನ ನಾವು. ಅದಕ್ಕೋಸ್ಕರ ಕಲ್ಲಿನಲ್ಲಿ ದೇವರನ್ನು ನೋಡಿದ್ದೇವೆ, ಮರದಲ್ಲಿ ದೇವರನ್ನು ನೋಡಿದ್ದೇವೆ, ಪಕ್ಷಿಯಲ್ಲಿ ದೇವರನ್ನು ನೋಡಿದ್ದೇವೆ, ಪ್ರಾಣಿಯಲ್ಲಿ ದೇವರನ್ನು ನೋಡಿದ್ದೇವೆ. ಎಲ್ಲಿವರೆಗೆ ಜಗತ್ತು ಹೀಗೆ ಯೋಚನೆ ಮಾಡ್ತದೆ ಅಲ್ಲಿವರೆಗೆ ಜಗತ್ತು ಬದುಕ್ತದೆ. ಇಲ್ಲ ಅಂತಂದರೆ ಒಂದರನ್ನು ಒಂದು ನಾಶ ಮಾಡ್ತಾ ನಾಶ ಮಾಡ್ತಾ ತಾವೂ ನಾಶದ ಕಡೆಗೆ ಹೋಗ್ತೇವೆ ನಾವು. ಅದಕ್ಕೋಸ್ಕರ ಎಲ್ಲರ ಬದುಕು ಹಸನಾಗಲಿಕ್ಕೆ ಹಿಂದೂ ಸಮಾಜ ಬೇಕು. ಆ ಹಿಂದೂ ಸಮಾಜ ಹಿಂದೂ ಧರ್ಮವನ್ನು ಆಚರಣೆ ಮಾಡಿಕೊಂಡು ಮಾಡಿಕೊಂಡು ಬರಬೇಕಾದಂಥ ಅವಶ್ಯಕತೆ ಇದೆ ಅಂತ. ದುರ್ದೈವದಿಂದ 1000 ವರ್ಷದ ಆಕ್ರಮಣ, ಒಂದು 750 ವರ್ಷ ಕಾಲ ಮುಸಲ್ಮಾನರು, ಒಂದು 250 ವರ್ಷ ಕಾಲ ಕ್ರಿಶ್ಚಿಯನ್ರು ಆಕ್ರಮಣ ಮಾಡಿದರು. ಮುಸಲ್ಮಾನರ ಆಕ್ರಮಣ ಶಾರೀರಿಕವಾದಂಥ ಆಕ್ರಮಣ, ಕ್ರಿಶ್ಚಿಯನ್ರ ಆಕ್ರಮಣ ಶಾರೀರಿಕದ ಜೊತೆಯಲ್ಲಿ ಮಾನಸಿಕವಾದ ಆಕ್ರಮಣ. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಸಿಕ್ಕುವಾಗ ನಾವು ಸೋತು ನಾವು ಪಡೆದಿರುವಂಥದ್ದು, ಅದು ನೆನಪಿಟ್ಟುಕೊಳ್ಳಿ. ನಾವು ಮಾನಸಿಕವಾಗಿ ಸೋತೆವು. ನಾವು ಸುಮಾರು ಒಂದು 80% ಜನ ಹಿಂದೂಗಳಿದ್ದರು ಆ ಸಂದರ್ಭದಲ್ಲಿ. ಆದರೂ ನಮ್ಮ ದೇಶ ತುಂಡಾಗಬಾರದು, ನಾವು ಒಟ್ಟಿಗೆ ಇರಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಇಡೀ ಹಿಂದೂ ಸಮಾಜ ಯೋಚನೆ ಮಾಡಲೇ ಇಲ್ಲ ನಾವು. ಅವರು ಆಕ್ರಮಣ ಮಾಡಿದರು, ಆಕ್ರಮಣ ಮಾಡಿದಕ್ಕೆ ಹೆದರಿದೆವು ನಾವು, ಓಡಿದೆವು ನಾವು, ಜಾರಿದೆವು ನಾವು. ಅತ್ಯಂತ ಶಕ್ತಿವಂತವಾದಂಥ ದೇಶ ಭಾರತ ನೆನ್ಪಿಟ್ಕೊಂಡು. ಸುಮಾರು 3,500 ವರ್ಷಗಳ ಹಿಂದೆ ಜಗತ್ತನ್ನೆಲ್ಲ ಗೆದ್ದುಕೊಂಡು ಬಂದಂಥ ಒಬ್ಬ ಅಲೆಕ್ಸಾಂಡರ್ ಅಂತಿದ್ದ. ನಾನು ಮತ್ತೆ ಹೇಳ್ತೇನೆ, ಮಾನಸಿಕವಾಗಿ ನಮ್ಮನ್ನು ದುರ್ಬಲಗೊಳಿಸಿರುವಂಥ ಜನ ಕ್ರಿಶ್ಚಿಯನ್ರು. ಅದೇ ಪಾಠವನ್ನು ನಮಗೆ ಮುಂದುವರಿಸಿದರು. ಇವತ್ತು ನಾವು ಅಲೆಕ್ಸಾಂಡರ್ನ ಗುರುತಿಸಬೇಕಾದ್ರೆ ಅಲೆಕ್ಸಾಂಡರ್ the great ಅಂತ ಅಂತೇವೆ ನಾವು. ಅವಾಗ ಗ್ರೇಟ್ ಎಲ್ಲಿ? ಜಗತ್ತಿನ ಜನಕ್ಕೆ ಗ್ರೇಟ್ ಇರುವುದು, ಭಾರತದವರಿಗಲ್ಲ. ಅವನು ಜಗತ್ತಿನ ಚಕ್ರವರ್ತಿ ಆಗಲಿಕ್ಕೆ ಹೊರಟವನು. ಅವನಿಗೆ ಹೇಳಿದ್ರು, ಭಾರತವನ್ನು ಗೆಲ್ಲಿ, ನೀನು ಬೇರೆಲ್ಲ ಗೆದ್ದರೂ ಕೂಡ ನೀನು ಚಕ್ರವರ್ತಿ ಆಗುವುದಿಲ್ಲ, ಭಾರತವನ್ನು ಗೆಲ್ಲಬೇಕು ಅಂತ ಅವನು ಭಾರತದ ಮೇಲೆ ಆಕ್ರಮಣ ಮಾಡಿದ. ಆದರೆ ಒಂದು ಸಣ್ಣ ರಾಜ್ಯ, ಅದರ ಸಣ್ಣ ರಾಜ ಅವನೇ ಅವನನ್ನು ಸೋಲಿಸಿದ. ಅವನು ವಾಪಸ್ ಹೋದ, ಹೋಗೋ ದಾರಿಯಲ್ಲಿ ಬಿದ್ದು ಸತ್ತು ಹೋದ ಅವನು. ಇಂಥ ಶಕ್ತಿವಂತ ರಾಷ್ಟ್ರ ನಮ್ಮದು, ಪೌರುಷವಂತ ರಾಷ್ಟ್ರ, ಪರಾಕ್ರಮದ ರಾಷ್ಟ್ರ.
ಆದರೂ ನಾವು ಸೋತೆವು. ನಾವು ನಮಗೆ ಎದುರಿಸಲಿಕ್ಕೆ ಆಗಲಿಲ್ಲ. ನಮಗೆ ಆ ಪುಣ್ಯ ಭೂಮಿಯನ್ನು ನಾವು ಕಳ್ಕೊಂಡೆವು. ನಾವು ಮರ್ತಿದ್ದೇವೆ, ಕಳ್ಕೊಂಡದ್ದು ಮಾತ್ರ ಅಲ್ಲ, ನಾವು ಮರ್ತಿದ್ದೇವೆ. ಎಲ್ಲಿ ಜಗತ್ತಿಗೆ ಜ್ಞಾನದ ಕಿರಣಗಳನ್ನು ಕೊಟ್ಟಂಥ ವೇದಗಳು ಹುಟ್ಟುಕೊಂಡಿತ್ತು, ಆ ವೇದ ಭೂಮಿ ನಮ್ಮ ಹತ್ರ ಇಲ್ಲ. ಹಿಂದೂ ಅಂತ ಹೆಸರು ಬರಲಿಕ್ಕೆ ಭಾರಿ ಪ್ರಮುಖವಾದಂಥ ಕಾರಣ ಸಿಂಧು ಅಂತ ಹೇಳ್ತಾರೆ. ಅಂಥ ಸಿಂಧು ನದಿ ನಮ್ಮ ಜೊತೆ ಇಲ್ಲ, ಪವಿತ್ರವಾದಂಥ ಒಂದು ನದಿ ಅದು, ಅದು ನಮ್ಮ ಜೊತೆಯಲ್ಲಿ ಇಲ್ಲ. ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರಂಥವರು ಜಗತ್ತಿಗೆ ನಮ್ಮ ಆಧ್ಯಾತ್ಮದ ಚಿಂತನೆಯನ್ನು ತಿಳಿಸಿದವರು. ನಮ್ಮ ಹಿಂದೂ ರಾಷ್ಟ್ರದ ಆ ಒಂದು ಧ್ವಜ ಯಾವುದಿದೆ ಅದನ್ನು ಜಗತ್ತಿನಾದ್ಯಂತ ಊರಿದವರು ಅಂತ ವಿವೇಕಾನಂದರು ಹುಟ್ಟಿದಂಥ ಭೂಮಿ ಕೂಡ ನಮ್ಮ ಹತ್ರ ಇಲ್ಲ. ಎಂಥ ದುಃಖದ ಸಂಗತಿ ನೋಡಿ. ಅದು ಇಲ್ಲ ಅಂತ ಇವತ್ತಿನ ಮಕ್ಕಳಿಗೆ ಗೊತ್ತಿಲ್ಲ, ಅದು ನಮ್ಮದೇ ಭೂಭಾಗ ಅಂತ ಇವತ್ತಿನ ಮಕ್ಕಳಿಗೆ ಗೊತ್ತಿಲ್ಲ. ಅನೇಕರು ಹೇಳ್ತಾ ಇದ್ರು, ಪರವಾಗಿಲ್ಲ ಮಾರ್ರೆ, ಒಂದು ಸತಿ ತುಂಡಾದದ್ದು ತುಂಡಾದ ಹಾಗೆ, ಕನ್ನಡಿ ಹೊಡೆದ್ರೆ ಮತ್ತೆ ಒಟ್ಟಾಗ್ತದ ಅಂತ. ಹಾಗೆ ಇಲ್ಲ ರೀ. ಎರಡು ಜರ್ಮನಿ ಎರಡು ತುಂಡಾಗಿತ್ತು, ಒಂದು ಪೂರ್ವ ಒಂದು ಪಶ್ಚಿಮ ಅಂತ. ಬಲಾಢ್ಯ ಎರಡು ದೇಶಗಳು, ಅಮೇರಿಕ ಮತ್ತು ರಷ್ಯಾದ ಬೆಂಬಲವಾಗಿ ನಿಂತುಕೊಂಡಿತ್ತು. ಯುದ್ಧಗಳು ನಡೀತಾ ಇತ್ತು. ಆದರೂ ಒಂದು ಸಂದರ್ಭದಲ್ಲಿ ಇವರಿಬ್ಬರು ಒಟ್ಟಾದರು. ಇಡೀ ದೇಶದ ಜನ ಒಟ್ಟಾಗಿ ಯೋಚನೆ ಮಾಡಿದರು. ಹಾಗೆ ಕೊರಿಯಾದಲ್ಲಿ ಯೋಚನೆ ಮಾಡಿದರು, ವಿಯೆಟ್ನಾಂನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ನಾವು ಯಾಕೆ ಯೋಚನೆ ಮಾಡಬಾರ್ದು? ಯಾಕಂದರೆ ನಮ್ಮದೇ ದೇಶದ ಒಂದು ಜಾಗ ಅದು. ಆ ತಾಕತ್ತಿಲ್ಲ ನಮ್ಮ ಹತ್ರ, ಆ ಚಿಂತನೆ ಇಲ್ಲ ನಮ್ಮ ಹತ್ರ. ನಾವು ಒಟ್ಟಾಗಿ ಯೋಚನೆ ಮಾಡ್ತಾನೆ ಇಲ್ಲ. ನಾವು ಮತ್ತು ಮತ್ತು ಭೂಮಿಯನ್ನು ಕಳ್ಕೊಂಡಿದ್ದೇವೆ. ಮೂರನೇ ಒಂದು ಭಾಗ ಕಾಶ್ಮೀರವನ್ನು 3 ತಿಂಗಳಲ್ಲಿ ಕಳ್ಕೊಂಡಿದ್ದೇವೆ. 62ನೇ ಇಸ್ವಿಯಲ್ಲಿ 47,000 ಚದರ ಕಿಲೋಮೀಟರ್ ಭೂಮಿಯನ್ನು ನಾವು ಚೀನಕ್ಕೆ ಕೊಟ್ಟು ಬಿಟ್ಟಿದ್ದೇವೆ. ಎಲ್ಲಿದ್ದೇವೆ ನಾವು? ತೀನ್ ಬಿಗ ಅಂತ ಹೇಳುವಂಥ ಒಂದು ಭಾಗವನ್ನು ಬಾಂಗ್ಲಾದೇಶಕ್ಕೆ ಕೊಟ್ಟಿದ್ದೇವೆ. ಅಲ್ಲಲ್ಲಿ ಅಲ್ಲಲ್ಲಿ ನಮ್ಮ ಭೂಮಿ ನಮ್ಮದ ಅಂತ ಹೇಳುವಂಥ ಸ್ಥಿತಿಯಲ್ಲಿ, ನಂದವರ ನಮ್ಮದ, ಈ ದೇವಸ್ಥಾನ ಬಿಟ್ಟರೆ ನಮ್ಮದು ಅಂತ ಹೇಳುವಂಥದ್ದು ಎಲ್ಲಿದೆ? ನಮಗೆ ದಾರಿಯಲ್ಲಿ ಬರಲಿಕ್ಕೆ ಭಯ ಅಂತ ವಾತಾವರಣ ಇದೆ ಅಲ್ಲ. ನಾವು ಇಲ್ಲಿ ಶಾಸಕರ ತೆಗೆದುಕೊಂಡಿದ್ದು ಒಂದು ದಾರಿ ಬೇರೆ ಆಗಬೇಕು ಅಂತ ಆ ಕಾರಣಕ್ಕೋಸ್ಕರ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಜನಗಳು ಯಾವುದೇ ಹೆದರಿಕೆ ಇಲ್ಲದೆ ಬರಬೇಕು. ಭಾರತದಲ್ಲಿ ಹಿಂದೂಗಳಿಗಿರುವಂಥ ಒಂದೇ ದೇಶ, ಜಗತ್ತಿನ ಇನ್ಯಾವುದೇ ದೇಶ ಇಲ್ಲ ನಮಗೆ, ನಮ್ಮ ಪರವಾಗಿಲ್ಲ. ಜಗತ್ತಿನಲ್ಲಿ ಒಂದು 59 ದೇಶಗಳು ಮುಸಲ್ಮಾನರ ಪರವಾಗಿದೆ, ಒಂದು 70 ದೇಶಗಳು ಕ್ರಿಶ್ಚಿಯನ್ರ ಪರವಾಗಿದೆ, ಇನ್ನೊಂದು 10-20 ಕಮ್ಯುನಿಸ್ಟರ ಪರವಾಗಿದೆ. ಹಿಂದೂಗಳ ಪರವಾಗಿರುವಂಥ ದೇಶ ಯಾವುದು? ಅದು ಇದು ಮಾತ್ರ.
ಭಾರತ ಮಾತ್ರ ನಮಗೆ ಬೇಕು. ನಾವೇನಾದರೂ ನಮ್ಮ ದೇವರನ್ನು ಆರಾಧನೆ ಮಾಡಲಿಕ್ಕೆ, ನಮ್ಮ ಸಂಪ್ರದಾಯಗಳನ್ನು ಆಚರಣೆ ಮಾಡಲಿಕ್ಕೆ, ಎಲ್ಲದಕ್ಕೂ ಬೇಕಾಗಿರುವಂಥ ಒಂದೇ ಒಂದು ನೆಲ ಅಂದರೆ ಅದು ಭಾರತ. ಹಿಂದೂ ಯೋಚನೆ ಮಾಡ್ತಾನೆ ಹೀಗೆ, ಯಾವುದೇ ರಾಜಕೀಯ ಕಾರಣಕ್ಕೆ ಅಥವಾ ಪ್ರತಿಷ್ಠೆಯ ಕಾರಣಕ್ಕೆ ಹಿಂದೆ ನಾವು ಸೋತಿರೋದು ಅದಕ್ಕೆ. 1000 ವರ್ಷದಲ್ಲಿ ಇಂಥ ಪ್ರಬಲವಾದಂಥ ಶಕ್ತಿಶಾಲಿ ಈ ದೇಶ ಸೋತದ್ದು ಯಾಕೆ ಅಂತ ಕೇಳಿದರೆ ಮತ್ತೆ ಪ್ರತಿಷ್ಠೆ. ಯಾರು ಶತ್ರು ಯಾರು ಮಿತ್ರ ಗೊತ್ತಿಲ್ಲ, ಯಾವುದು ಮಾನ ಯಾವುದು ಅಪಮಾನ ಗೊತ್ತಿಲ್ಲ, ಯಾವುದು ಧರ್ಮ ಯಾವುದು ಅಧರ್ಮ ಅಂತ ಗೊತ್ತಾಗ್ಲಿಲ್ಲ ನಮಗೆ. ಅದಕ್ಕೋಸ್ಕರ ಅವರೊಟ್ಟಿಗೆ ಜೊತೆ ಜೊತೆ ಸೇರಿದೆವು, ನಾವು ನಾವೇ ಜಗಳಾಡಿದೆವು. ಅದರ ಪರಿಣಾಮ ನಾವು ನೋಡ್ತಾ ಇರೋದು. ದುರ್ದೈವ ನನಗೆ ನೆನಪಾಗ್ತದೆ, ಈ ದೇವಸ್ಥಾನ ಮಾಡುವಾಗಲೂ ಕೂಡ ಇದನ್ನು ರಚನೆ ಮಾಡುವಾಗ ಯಾರೋ ಒಬ್ಬ ಹುಡುಗನನ್ನು ಒಂದು ಸಮಿತಿಗೆ ಸೇರಿಸಿದ್ದಾರೆ ಅಂತ ಹೇಳ್ಕೊಂಡು ಇನ್ನೊಬ್ಬ ಬರೋದನ್ನೇ ಬಿಟ್ಟಲ್ಲ. ಎಂಥ ದುರ್ದೈವದ ಸಂಗತಿ ನಮಗೆ. ಒಂದು ದೇವಸ್ಥಾನ ಮಾಗಣಿಗೆ ಸೇರಿದಂಥ ದೇವಸ್ಥಾನ, ದೇವಸ್ಥಾನ ಏನು ತಪ್ಪು ಮಾಡಿದೆ? ನಾವು ಹಾಗಾದ್ರೆ ಒಟ್ಟಾಗುವಂಥ ಜಾಗ ಎಲ್ಲಿ? ಇವತ್ತು ಯಾಕೆ ಬ್ರಹ್ಮಕಲಶ ಮಾಡ್ತಾ ಇರೋದು? ಅರವಿಂದ ಭಟ್ರು ರಚಿಸಲಿಕ್ಕ, ರಾಜೇಶ್ ಅಣ್ಣ ರಚಿಸಲಿಕ್ಕ, ನಾಡ್ದು ಓಟ್ ಅವರಿಗೆ ಹೆಚ್ಚು ಸಿಗಬೇಕು ಅಂತಲ, ಅಥವಾ ಶಶಿರಾಜರ, ಅಥವಾ ಸಂತೋಷ್ ಅಣ್ಣ ಇದ್ದಾರೆ ಅವರೇನಾದ್ರು ರಚಿಸಲಿಕ್ಕೆ, ಅವರಿಗಿಂತ ರೈಸಿ ಆಗಲಿಕ್ಕೆ ಅಂತ ಉಂಟು. ಹಿಂದೂ ಸಮಾಜ ಒಟ್ಟಾಗ್ಲಿಕ್ಕೋಸ್ಕರ ಮಾಡ್ತಾ ಇರೋದು. ನಾನು ಅನೇಕ ಬಾರಿ ಹೇಳಿದ್ದೇನೆ, ಬ್ರಹ್ಮಕಲಶ ದೇವರಿಗೆಲ್ಲ. ಶಂಕರನಾರಾಯಣ ಬ್ರಹ್ಮಕಲಶ ಇಂಕ್ ಮಲ್ಪಲೆ ಅಂತ ಕೇಳಿದಾನ, ಅಥವಾ ಗಣಪತಿ ಕೇಳಿದಾನ, ಅಥವಾ ದುರ್ಗಂಬೆ ಕೇಳಿದಾಳ, ಭಾರಿ ಸಮಯ ಮಾರ್ರೆ ನಿಖಿಲ್ ಬ್ರಹ್ಮಕಲಶ ಮಲ್ಪಂದೆ ಕೇಳಲಿಲ್ಲ. ನಮ್ಮ ಮನಸ್ಸಿನಲ್ಲಿ ಅನಿಸಿತು ನಮಗೆ ಬ್ರಹ್ಮಕಲಶ ಆಗಬೇಕು ಇದಕ್ಕೆ ಅಂತ. ಅಷ್ಟು ಬಂದ ಬ್ರಹ್ಮಕಲಶ ಯಾಕೆ ಅಷ್ಟು ಬಂದ ಅಂತ ಕೇಳಿದರೆ ಅದೊಂದು ಸ್ವಲ್ಪ ಅಲ್ಲಾಡಲಿಕ್ಕೆ ಶುರುವಾಗಿದೆ ಅಂತ. ಅದರ ಸುತ್ತ ಅಷ್ಟಬಂಧದಲ್ಲಿ ಅದನ್ನು ನಿಲ್ಲಿಸಿದ್ದೇವಲ್ಲ, ಅದೊಂದು ಸ್ವಲ್ಪ ಅಲ್ಲಾಡಲಿಕ್ಕೆ ಶುರುವಾಗಿದೆ, ಅದನ್ನು ಗಟ್ಟಿ ಮಾಡುವ ಅಂತ. ಒಂದು ಈ ಕಡೆಗೆ ಸ್ವಲ್ಪ ಯೋಚನೆ ಮಾಡಿ, ಹಿಂದೂ ಸಮಾಜನೂ ಅಲ್ಲಾಡಲಿಕ್ಕೆ ಶುರುವಾಗಿದೆ. ಹಿಂದೂ ಸಮಾಜದಲ್ಲಿ ಇರುವಂಥ ಗಟ್ಟಿತನಗಳಲ್ಲಿ ಹೋಗ್ತಾ ಇದೆ, ಅದನ್ನು ಜೋಡಿಸಲಿಕ್ಕೆ ಇದೊಂದು ನೆಪ ಇದು ನಮಗೆ. ಇಲ್ಲಿ ನಾವು ಆರಾಧನೆ ಮಾಡಲಿಕ್ಕೆ ಆ ನೆಪವನ್ನಿಟ್ಟುಕೊಂಡು ಇಡೀ ಹಿಂದೂ ಸಮಾಜ, ಯಾವ ಜಾತಿ ಇರಲಿ, ಯಾವ ಭಾಷೆ ಇರಲಿ, ಶ್ರೀಮಂತ ಇರಲಿ, ಬಡವ ಇರಲಿ, ಕಪ್ಪಿನವರಿರಲಿ, ಬಿಳಿಪಿನವರಿರಲಿ, ವಿದ್ಯಾವಂತರಿರಲಿ, ಅವಿದ್ಯಾವಂತ, ಎಲ್ಲರಿಗೂ ನಮಗೆ ಅವನೇ ದೇವರು. ಎರಡು ಮಾತೇ ಇಲ್ಲಲ್ಲ ನಮ್ಮ ಹತ್ರ. ಅದಕ್ಕೋಸ್ಕರ ಬ್ರಹ್ಮಕಲಶ ಮಾಡುವುದು ನಮ್ಮ ಮನಸ್ಸಿನ ಕೊಳೆಯನ್ನು ತೆಗಿಲಿಕ್ಕೆ, ಯಾರೋ ಒಬ್ಬನ ಹಗೆ ತೀರಿಸಲಿಕ್ಕಲ್ಲ ಇದು, ಆ ವೇದಿಕೆ ಅಲ್ಲ ಇದು. ಅದಕ್ಕೋಸ್ಕರ ನಾವೆಲ್ಲರೂ ನಮ್ಮ ಮನಸ್ಸಿನ ಇದನ್ನು ಕೊಳೆಯನ್ನು ತೆಗಿತೀವ. ನಮ್ಮ ಸಮಾಜ ಇಷ್ಟು ದೊಡ್ಡದಿದೆ, ಈ ಸಮಾಜ ಬದುಕುತ್ತಾ? ಒಂದೊಂದು ಬಾರಿ ನಾವು ನೋಡಿದಾಗ ನಮಗೆ ಹಾಗೆ ಅನಿಸುತ್ತೆ. ನಂದವರನ್ನು ನೋಡಿದಾಗ ಹಾಗೆ ಅನಿಸುತ್ತೆ, ಗೂಡಿನ ಬಡಿ ನೋಡಿದಾಗ ನಮಗೆ ಹಾಗೆ ಅನಿಸುತ್ತೆ, ಕಲ್ಲಡ್ಕವನ್ನು ನೋಡಿದಾಗ ಹಾಗೆ ಅನಿಸುತ್ತೆ ನಮಗೆ. ನಾವು ಮುಂದಿನ ದಿನಗಳಲ್ಲಿ ಬದುಕುತ್ತೇವ? ನಾವು ನಮ್ಮ ಹೆಣ್ಣು ಮಕ್ಕಳು ಗೌರವಯುತವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನಾ? ದಾರಿ ದಾರಿಯಲ್ಲಿ ನಮ್ಮನ್ನು ಎಳ್ಕೊಂಡು ಹೋಗುವಂಥ ಪ್ರಸಂಗ ನಿರ್ಮಾಣ ಆಗ್ತಾ ಇಲ್ವಾ ಈಗ? ಅಲ್ಲೂ ಇಲ್ಲೂ ನಾವು ನೋಡ್ತಾ ಇಲ್ವಾ? ನಾವು ತಾಯಿ ಅಂತ ಗೋವನ್ನು ಪೂಜೆ ಮಾಡ್ತೇವಲ್ಲ, ಆ ಗೋವನ್ನು ರಕ್ಷಣೆ ಮಾಡಲಿಕ್ಕೆ ನಮಗೆ ಆಗ್ತಾ ಇದೆಯಾ?
ನಾನು ಹೇಳಿದ್ದು, ಇವತ್ತು ಇಂಥ ಪರಿಸ್ಥಿತಿಯಲ್ಲಿದ್ದೇವೆ. ಒಂದು ಸ್ವಾತಂತ್ರ್ಯ ನಮಗೆ ಸಿಕ್ಕಿದೆ, ಅದು ಇಂಗ್ಲೀಷರು ಬಿಟ್ಟು ಹೋಗಿದ್ದಾರೆ ಅಂತ ಅಷ್ಟೇ. ಧಾರ್ಮಿಕ ಸ್ವಾತಂತ್ರ್ಯ ನಮಗೆ ಸಿಕ್ಕಿದೆಯಾ? ಸಾಂಸ್ಕೃತಿಕವಾಗಿ ಮೌಲ್ಯದ ದೃಷ್ಟಿಯಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆಯಾ ಅಂತ ನೋಡಿದರೆ ಅನೇಕ ಬಾರಿ ಇಲ್ಲ ಇಲ್ಲ ಅಂತ ಅನಿಸುತ್ತೆ. ಕಾರಣ ಯಾರು? ಮತ್ತೆ ನಾವೇ ಹಿಂದೂಗಳೇ ಕಾರಣ, ಉಳಿದವರಲ್ಲ. ಉಳಿದವರದ್ದು ನಡೀತಾ ಇರ್ತಾರೆ, ಅವರು ಇಡೀ ಜಗತ್ತಿನಲ್ಲಿ ಹಾಗೆ ಇದ್ದವರು ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಬದಲು ಮಾಡುವಂಥ ತಾಕತ್ತಿರೋದು ಹಿಂದೂ ಸಮಾಜಕ್ಕೆ ಮಾತ್ರ. ಇದೆಲ್ಲವನ್ನು ಬದಲು ಮಾಡಿ ಇಡೀ ಜಗತ್ತಿಗೆ ಒಳ್ಳೆಯದನ್ನು ಕೊಡುವಂಥ ಒಂದು ಶಕ್ತಿ ಹಿಂದೂ ಸಮಾಜಕ್ಕೆ ಇರುವಂಥದ್ದು. ಅದಕ್ಕೋಸ್ಕರ ಹಿಂದೂ ಸಮಾಜ ಈ ಎಲ್ಲ ಸಣ್ಣ ಪುಟ್ಟ ವಿಷಯಗಳಿಂದ ದೂರ ಇರುತ್ತಾ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸ್ವಯಂ ಸೇವಕ ನಾನು. ಇದನ್ನು ಸ್ಥಾಪನೆ ಮಾಡಿದರು ಅದನ್ನೇ ಹೇಳಿದ್ದು ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೆವಾರ್ ಅಂತ. ಅವರು ಯಾಕೆ ಈ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ರು ಅಂತ ಹೇಳಿದರೆ, ಆವಾಗ ಸ್ವಾತಂತ್ರ್ಯ ಹೋರಾಟ ಇದ್ದಾಗ ಎಲ್ಲರೂ ಹೇಳ್ತಾ ಇದ್ದರು, ಈ ದೇಶದಲ್ಲಿ ಇಂಗ್ಲೀಷರು ಈ ದೇಶವನ್ನು ಬಿಟ್ಟು ಹೋದರೆ ಇದನ್ನು ಚಿನ್ನದ, ಬೆಳ್ಳಿಯ, ರತ್ನದ, ವಜ್ರದ ನಾಡಾಗಿ ಮಾಡ್ತೇವೆ ಅಂತ. ಅವರಿಗೆ ಒಂದು ಸಮಸ್ಯೆ ಬಂತು. ಈಗ ಇಂಗ್ಲೀಷರಿದ್ದಾರೆ, ಇದರ ಹಿಂದೆ ಮುಸಲ್ಮಾನರಿದ್ದರು, ಅದರ ಹಿಂದೆ ಹಿಂದೂಗಳಿದ್ದೆವು ನಾವು, ಆದರೂ ನಾವು ಯಾಕೆ ಸೋತದ್ದು? ಅದಕ್ಕೋಸ್ಕರ ಅವರ ಶಕ್ತಿಯಿಂದ, ಅವರ ಪರಾಕ್ರಮದಿಂದ, ಅವರ ಸೈನ್ಯದಿಂದ ಅಥವಾ ಅವರ ಶಸ್ತ್ರಗಳಿಂದ ನಾವು ಸೋತಿರುವುದಲ್ಲ, ನಮ್ಮ ಮಧ್ಯದಲ್ಲಿದ್ದಂಥ ಗೊಂದಲದಿಂದ ಸೋತಿರುವಂಥದ್ದು. ಅದಕ್ಕೋಸ್ಕರ ಅವರು ಹೇಳಿದು, ನಾವು ಸರಿಯಾಗ್ತೇವಾ? ನಮ್ಮಲ್ಲಿ ಶಿಸ್ತು, ಅನುಶಾಸನ, ಧೈರ್ಯ, ಪರಾಕ್ರಮ, ದೇಶಭಕ್ತಿ ನಮ್ಮಲ್ಲಿ ಮೂಡುತ್ತಾ? ಆ ಕಾರಣಕ್ಕೋಸ್ಕರ ಸಂಘ ಪ್ರಾರಂಭ ಆಗಿರುವಂಥ. ಇವತ್ತು ನಮ್ಮ ಸಂಘದ ಹಿರಿಯರು ಹೇಳ್ತಾ ಇರುವಂಥ ಡಾಕ್ಟರ್ ಮೋಹನ್ ಜಿ ಭಾಗವತ್ ಅವರು ಹೇಳ್ತಾ ಇದ್ದಾರೆ, ಹಿಂದೂ ಸಮಾಜ ಒಂದಾಗಿ ಯೋಚನೆ ಮಾಡುತ್ತಾ, ಹಿಂದೂ ಸಮಾಜದ ಎಲ್ಲ ಬಂಧುಗಳಿಗೆ ದೇವಸ್ಥಾನದ ಒಳಗೆ ಬರಲಿಕ್ಕೆ ಪ್ರವೇಶ ಇದೆಯಾ? ಗರ್ಭಗುಡಿ ಅಲ್ಲ, ದೇವಸ್ಥಾನದ ಒಳಗೆ ಬರಲಿಕ್ಕೆ ಯಾವ ಜಾತಿಯವನು ಬೇಕಾದ್ರೂ ಬರ್ಬೋದು ಅಂತ ಆಗುತ್ತಾ? ಇಲ್ಲಿ ನೀರಿದೆ, ಒಂದು ಬಾವಿ ಇದೆ ಅಂತ ತಿಳ್ಕೊಳ್ಳಿ, ಆ ಬಾವಿಯಿಂದ ಎಲ್ಲ ಜಾತಿಯವರು ನೀರು ತೆಗಿಬೋದಾ? ಒಂದು ಸ್ಮಶಾನ ಇದೆ ಅಂತ ತಿಳ್ಕೊಳ್ಳಿ, ಆ ಸ್ಮಶಾನಕ್ಕೆ ಎಲ್ಲ ಜಾತಿಯವರನ್ನು ಕೊಂಡೋಗಿ ಅಲ್ಲಿ ಶವ ಸಂಸ್ಕಾರ ಮಾಡ್ಬೋದಾ? ಸಣ್ಣ ಮೂರು ಸಂಗತಿಗಳು ಮಾಡ್ತೇವೆ ನಾವು. ಇದು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಹಿಂದೂ ಸಮಾಜ ಒಂದಾಗುತ್ತೆ. ಸ್ವಾಮೀಜಿಯವರು ಭಾರಿ ಸುಂದರವಾಗಿ ಇನ್ನೊಂದು ವಿಷಯವನ್ನು ಹೇಳಿದರು. ಇಲ್ಲಿ ಬಂದಾಗ ನಮ್ಮಲ್ಲಿ ಏನು ಭಾವನೆಗಳು ಮೂಡುತ್ತಾ, ಧಾರ್ಮಿಕ ಭಾವನೆಗಳು, ಮನೆಗೆ ಹೋದಾಗ ಇಲ್ಲ ಅಂತ. ಮನೆಯಲ್ಲಿ ನಾವು ಧಾರ್ಮಿಕ ಭಾವನೆಯನ್ನು ಬೆಳೆಸಿದವ. ಲವ್ ಜಿಹಾದನ ಬಗ್ಗೆ ಒಂದಷ್ಟು ಹುಡುಗರು ಭಾರಿ ಜೋರ್ದಾರಿಗೆ ಗಲಾಟೆ ಮಾಡ್ತಾರೆ.
ಒಬ್ಬಳು ದೀಪ್ತಿ ಮಾರ್ಲಾ ಅಂತ ಒಬ್ಬಳು ಡೆಂಟಲ್ ಡಾಕ್ಟ್ರು, ಅವಳನ್ನು ಒಬ್ಬ ಬಲೆಗೆ ಹಾಕಿದ, ಒಬ್ಬ ಶಾಸಕನ ಮಗನ ಮಗ. ಈಗ 4 ವರ್ಷದ ಹಿಂದೆ ಅಥವಾ 3 ವರ್ಷ ಆಯಿತಾ, ಒಂದು ದಿವಸ ಕೇಂದ್ರದಿಂದ ಪೊಲೀಸರು ಬಂದು, NIA ಅವರು ಬಂದು ಅವನನ್ನು ಹಿಡ್ಕೊಂಡು ಹೋದರು. ಯಾಕೆ ಹಿಡ್ಕೊಂಡು ಹೋದ್ರು ಅಂದರೆ ಅವ ಭಯೋತ್ಪಾದಕ ಅಂತ. ನಮಗೆ ಗೊತ್ತಿಲ್ಲ, ಉಳ್ಳಾಲದಲ್ಲಿ ಇಲ್ಲಿ ಹತ್ತಿರದಲ್ಲಿ ಒಬ್ಬ ಭಯೋತ್ಪಾದಕ ಇದ್ದ, ಅವ ಹೋದ. ಒಂದು 4-5 ತಿಂಗಳಾದ ಮೇಲೆ ಅವನ ಹೆಂಡತಿ ಯಾರು ದೀಪ್ತಿ ಮಾರ್ಲಾ ಇದ್ಲೋ ಅವಳನ್ನು ಪೊಲೀಸರು ಕರ್ಕೊಂಡೋದ್ರು. ಯಾಕೆ ಅಂತ ಕೇಳಿದ್ರೆ ಅವಳೊಬ್ಬಳು ಭಯೋತ್ಪಾದಕಿ ಅಂತ ಹೇಳಿ. ಎಂಥ ಭಯೋತ್ಪಾದಕಿ ಅಂತ ಕೇಳಿದ್ರೆ ಸುಯಿಸೈಡಲ್ ಬಾಂಬರ್ ಅಂತ ಹೇಳ್ತಾರೆ. ಸುತ್ತಲೂ ಬಾಂಬ್ಗಳನ್ನು ಇಟ್ಕೊಂಡು ಆತ್ಮಹತ್ಯೆ ಬಾಂಬರ್. ನಮ್ಮ ಮಕ್ಕಳಿಗೆ ಇದನ್ನು ತಿಳಿ ಹೇಳಿದೆವಾ, ಯಾಕೆ ಅವಳು ಮತಾಂಧ ಆದ್ಲು, ಯಾಕೆ ಅವನ ಜೊತೆಯಲ್ಲಿ ಹೋದ್ಲು ಅಂತ ಘಟನೆಗಳು ನಡೀತಾ ಇದೆ. ಕಾರಣ ನಾವೇ. ಮತ್ತೆ ನಮ್ಮ ಮನೆಯಲ್ಲಿ ನಮ್ಮ ಧಾರ್ಮಿಕ ಚಿಂತನೆಯನ್ನು ನಾವು ಕೊಡುವಂಥ ಪ್ರಯತ್ನ ಮಾಡಿದ್ದೇವಾ? ನಮ್ಮ ಮನೆಯಲ್ಲಿ ಬೆಳಿಗ್ಗೆ ದೇವರಿಗೆ ದೀಪ ನಮ್ಮ ಮಕ್ಕಳು ಹಚ್ಚುತ್ತಾರ, ನೀವಲ್ಲ, ದೊಡ್ಡವರಲ್ಲ. ಆ ದೇವರ ಎದುರಿನಲ್ಲಿ ಕೂತು ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ವಿಷ್ಣುನ ಸಹಸ್ರನಾಮ, ಲಲಿತ ಸಹಸ್ರನಾಮ ನಾವೇನಾದ್ರು ನಮ್ಮ ಮನೆಯಲ್ಲಿ ಹೇಳುವಂಥದ್ದು ಏನಾದ್ರು ಇದೆಯಾ? ಬೆಳಗ್ಗೆ ಎದ್ದು ಒಂದು ಓಂಕಾರ ಆದರೂ ಮಾಡ್ತೇವ. ಭಾರಿ ಮಜಾ ಆಗಿರೋದಂದರೆ ಅನೇಕ ಮನೆಗಳಿಗೆ ನಾವು ಈಗ ಹೊಸದಾಗಿ ಗೃಹ ಪ್ರವೇಶಕ್ಕೆ ಹೋದಾಗ ನಮ್ಮನ್ನು ಕೆಳಗೆ ತೋರಿಸಿ ಆದಮೇಲೆ ಅವರ ಮಿತ್ತು ಬಲೆ ಅಂತ ಹೇಳ್ತಾರೆ. ಆ ಮೇಲೆಗೆ ಹೋದರೆ ಒಂದು ಕತ್ತಲೆ ಕೋಣೆಗೆ ಕರ್ಕೊಂಡು ಹೋಗ್ತಾರೆ. ಕತ್ತಲೆ ಕೋಣೆಗೆ ಹೋಗಿ ಆದಮೇಲೆ ನಮ್ಮನ್ನು ಹೋಗಿ ಒಂದು ಕೂತ್ಕೊಳ್ತಾರೆ, ದೊಡ್ಡ ಕುರ್ಚಿ, ಇದರಲ್ಲಿ ಹೋಗಿ ಸ್ಪಂಜೆಲ್ಲ ಇರುವಂಥದ್ರಲ್ಲಿ ಹೋಗಿ ಕೂತ್ಕೊಳ್ತಾರೆ. ಇದು ಅಲ್ಲ, ಭಾರಿ ಚಂದದ್ದು. ಕೂತ್ಕೊಂಡ ಮೇಲೆ ಎದುರಿನಲ್ಲಿ ಒಂದು ಪರದೆಯಲ್ಲಿ ಸಿನಿಮಾ ಬರ್ತದೆ. ಅದಕ್ಕೆ ಹೆಸರೇನು ಅಂತ ಹೇಳಿದ್ರೆ ಹೋಮ್ ಥಿಯೇಟರ್. ಹೋಮ್ ಥಿಯೇಟರ್ಗಳಿದೆ, ಓಂಕಾರ ಎಲ್ಲಿದೆ ನಮ್ಮಲ್ಲಿ? ನಮ್ಮ ಮನೆಯಲ್ಲಿ ದಿನನಿತ್ಯ ಓಂಕಾರದ ಆ ಸ್ಫುರಣ ಕೇಳಿ ಬರ್ತಾ ನಮಗೆ. ನಾನು ಹೇಳಿದೆ, ನಮ್ಮ ಮನೆ ಹಿಂದೂ ಮನೆ ಆಗ್ತಾ ಇದೆಯಾ ಅಂತ, ನಮ್ಮ ಮನೆಯಲ್ಲಿ ಈ ಸಂಪ್ರದಾಯಗಳನ್ನು ನಾವು ಬೆಳೆಸ್ಕೊಂಡಿದ್ದೇವಾ ಅಂತ. ನಾನು ಅದಕ್ಕೆ ಹೇಳ್ತಾ ಇರೋದು, ಕ್ರಿಶ್ಚಿಯನ್ರು ಬಂದ ಮೇಲೆ ಮಾನಸಿಕವಾಗಿ ನಾವು ಕುಗ್ಗಿ ಹೋಗಿದ್ದೇವೆ ಅಂತ. ನಾವು ಮಾಡ್ತಾ ಇರೋದೆಲ್ಲ ಅದು ಹುಚ್ಚು. ದೇವರು ಎಲ್ಲಿದ್ದಾನೆ ನೀವು ತೋರಿಸಿ ಅಂತ ಹೇಳ್ತಾರೆ. ಅವರ ದೇವರನ್ನು ತೋರಿಸಿ ಅಂತ ಹೇಳಿದ್ರೆ ಅವರಿಗೆ ತೋರಿಸೋ ತಾಕತ್ತಿಲ್ಲ. ಆದರೆ ನಾವು ತೋರಿಸಬೇಕು ಅಂತ ಹೇಳ್ತಾರೆ ಅವರು. ನಮಗೆ ಸಂಶಯ ಬಂದಿದೆ, ನಾನು ದೇವರನ್ನು ಪೂಜೆ ಮಾಡೋದು ಸರಿಯಾ, ಕಲ್ಲನ್ನು ಪೂಜೆ ಮಾಡೋದು ಸರಿಯಾ, ಮರವನ್ನು ಪೂಜೆ ಮಾಡೋದು ಸರಿಯಾ, ಪ್ರಾಣಿಯನ್ನು ಪೂಜೆ ಮಾಡೋದು ಸರಿಯಾ ಅಂತ ಹೇಳಿ ನಮಗೆ ಸಂಶಯ ಬರುತ್ತೆ. ನಾವು ಬೆಳೆಸಲೇ ಇಲ್ಲ ನಮ್ಮ ದೃಷ್ಟಿಕೋನ. ಬೆಳಗ್ಗೆ ಎದ್ದು ದೇವರಿಗೆ, ಸೂರ್ಯನಿಗೆ ನಮ್ಮ ಮನೆಯಲ್ಲಿ ನಮಸ್ಕಾರ ಮಾಡೋ ಪದ್ಧತಿ ಇದೆ. ಸೂರ್ಯ ನಮಸ್ಕಾರ ಮಾಡಬೇಕಾದ್ರೆ ಸೂರ್ಯೋದಯ ಆಗೋದಕ್ಕಿಂತ ಮೊದಲು ಏಳಬೇಕು. ನಮ್ಮ ಮನೆಯಲ್ಲಿ ಏಳುವ ಪದ್ಧತಿ ಇದೆಯಾ? ಪ್ರಾತರ್ವಿಧಿಯನ್ನು ಮುಗಿಸಿ ಸೂರ್ಯನಿಗೆ ನಮಸ್ಕಾರ ಮಾಡ್ತೇವಾ? ಬೆಳಕು ಕೊಡ್ತಾನೆ ಅಂತ ಮಾತ್ರ ಅಲ್ಲ, ಅವನು ಜೀವ ಕೊಡ್ತಾನೆ ಅಂತ. ಜಗತ್ತಿನ ಏಕಮೇವ ದೇಶ ಸೂರ್ಯನಿಗೆ ನಮಸ್ಕಾರ ಮಾಡುವರು ನಾವು. ಅದಾದ ಮೇಲೆ ನಮ್ಮ ಮನೆಗೆ ಒಂದು ಮನೆಯಲ್ಲಿ ಒಂದು ದೇವರ ಗುಡಿ ಇದೆ ಅಂತ ತಿಳ್ಕೊಳ್ತೇನೆ. ಕೆಲವರಿಗೆ ಹೊಸ ಮನೆ ಕಟ್ಟುವಾಗ ಹೋಮ್ ಥಿಯೇಟರ್ ಮಾಡಿದ್ದಾರೆ, ದೇವರ ಗುಡಿ ಮಾಡಲಿಕ್ಕೆ ಮರ್ತೋದದ್ದು ಇದೆ. ಆದರೂ ಒಂದು ಫೋಟೋ ಆದರೂ ಇರಲಿ, ಅದಕ್ಕೊಂದು ನಮಸ್ಕಾರ ಮಾಡ್ತೇವೆ ನಾವು. ನಮ್ಮ ಮನೆಯಲ್ಲಿ ಹಿರಿಯರಿದ್ದಾರೆ, ಈಗ ತುಂಬ ಕಡಿಮೆ ಆಗಿದೆ, ಆದರೂ ಅತ್ತೆ ಮಾವನೋ ಯಾರೋ ಇರ್ತಾರೆ, ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದೇವ? ನಮಸ್ಕಾರ ಮಾಮಿ ಅಲ್ಲ, ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದೇವೆ ನಾವು. ನಮ್ಮ ಹಿರಿಯರ ಆಶೀರ್ವಾದ ಎಲ್ಲಿವರೆಗೆ ನಮಗೆ ಸಿಗ್ತಾ ಇರ್ತದೋ ನಾವು ಸರಿದಾರಿಯಲ್ಲಿ ನಡೀತೇವೆ, ಸರಿದಾರಿಯಲ್ಲಿ ನಡೀತೇವೆ. ಆಗಿ ಅನ್ನತಿ ಆ ಸಮ್ಮಲೆ ಕಲ್ತಿಜೆ ಮಾರೇರೆ, ಇವಳು ಇಂಜಿನಿಯರ್ ಆಗಿರ್ಬೋದು, ಅವನು ಸಾಮಾನ್ಯ ಒಂದು 7ನೇ ಕ್ಲಾಸ್ 10ನೇ ಕ್ಲಾಸ್, ಆದರೆ ಅವನ ಅನುಭವ ದೊಡ್ಡದು, ಅನುಭವ ಭಾರಿ ದೊಡ್ಡದು ಅಂತ. ಆ ಅನುಭವದ ಆಧಾರದ ಮೇಲೆ ನಮ್ಮ ಜೀವನ ನಡೆಸ್ತೇವೆ ನಾವು. ಊಟ ಮಾಡುವಾಗ ಹೇಗೆ ಊಟ ಮಾಡ್ತೇವೆ? ಇಲ್ಲೆಲ್ಲ ತುಂಬ ಜನ ಮಧ್ಯಾಹ್ನ ಊಟ ಮಾಡಿಬಿಡೋದು. ನಾನು ಮತ್ತು ಸಂತೋಷಣ್ಣ ದೋಸ್ತಿಗಳು ಊಟಕ್ಕೆ ಹೋಗ್ತೇವೆ. ನಮ್ಮದೊಂದು ಟೇಬಲು, ಎದುರಿನಲ್ಲಿ ಅವನ ಟೇಬಲು. ನನ್ನ ಟೇಬಲಿಗೆ ನೀರು ಬಂದಿದೆ, ಅದರ ಮೇಲೆ ಒಂದು ಕಾಗದ ಬಂದಿದೆ, ಅದರ ಮೇಲೆ ಒಂದು ಎಲೆ ಬಂದಿದೆ. ಅವ್ರಿಗೆ ಇನ್ನೂ ಬರ್ತಾ ಇಲ್ಲ, ಒಂದು ಕಾಗದ ಮಾತ್ರ ಬಂದಿದೆ, ಎಲೆ ಬರ್ತಾ ಇದೆ ಅಷ್ಟೇ. ಅದಾದ ಮೇಲೆ ನನ್ನ ಇದಕ್ಕೆ ಉಪ್ಪಿನಕಾಯಿ ಬಂದಿದೆ. ನಾವೇನು ಮಾಡೋದು? ಇವ ದೋಸ್ತಿ ನಮ್ಮದು ಇವರು. ನಾನು ಅದರ ಮಧ್ಯದಲ್ಲಿ ಉಪ್ಪಿನಕಾಯಿಗೆ ಒಂದು ಬೆರಳು ಹಾಕಿಬಿಟ್ಟು ನಕ್ಕು. ನಮಗೆ ನಮ್ಮ ದೋಸ್ತಿಗೆ ಏನೂ ಬರಲಿಲ್ಲ ಅಂತ ಆಲೋಚನೆ ಇಲ್ಲ ಅಂತ, ಊಟ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ನಮಗೆ ಅಂತ. ಅನ್ನ ಭಾರಿ ಶ್ರೇಷ್ಠವಾದ್ದು ಗೊತ್ತಿಲ್ಲ. ಅದಕ್ಕೆ ಇಲ್ಲೆಲ್ಲ ಬಡಿಸುವಾಗ ಇದೆಲ್ಲ ನೀವು ಹೇಳ್ತೀವಿ ರೈಸ್ ರೈಸ್ ಅಂತ, ವೈಟ್ ರೈಸ್ ಬ್ಲ್ಯಾಕ್ ರೈಸ್, ಭಾವನೆಗಳಿಲ್ಲ ಒಂದು ರೈಸ್ ತದ ಅದು ನಮ್ಮ ಭಾವನೆಗಳನ್ನು ಕೊಲ್ತದೆ. ಅದು ನಮ್ಗೆ ಗೊತ್ತೇ ಇಲ್ಲ, ಯಾವ ಶಬ್ದವನ್ನು ಉಪಯೋಗ ಮಾಡಬೇಕು ಅಂತ ನಮಗೆ ಗೊತ್ತಿಲ್ಲ ಅಂತ. ಈಗ ಇಲ್ಲಿ ಹೋದರೆ ಯಾರೋ ಗಂಡ ಹೆಂಡತಿ ಸಿಕ್ಕಿದ್ರೆ ನನಗೆ ಪರಿಚಯ ಮಾಡಿಕೊಡ್ತಾರೆ. ಮುಂಬಲ್ಲಿ ಏರು ಗೊತ್ತುಂಡ, ಮುಂಬಲೆನ್ನ ಮಿಸ್ಸೆಸ್. ನಮಗೆ ದೊಡ್ಡ ತಲೆ ಬಿಸಿ, ಮಿಸ್ಸಸ್ ಅಂದರೆ ಎಂಥದ್ದು ಅಂತ. ಆಯಿತು, ಗಂಡು ಬಿಡಿ, ಅವನ ತಲೆ ಕಡಿಮೆ ಸ್ವಲ್ಪ. ಹೆಂಗಸರಿಗೆ ಹೇಳಲಿಕ್ಕೆ ಶುರು ಮಾಡಿ, ಯಾನು ಏರು ಗೊತ್ತುಂಡ, ಯಾನು ಆರ್ನ ಮಿಸ್ಸೆಸ್ ಅಂತ. ಮಿಸ್ಸೆಸ್ ಅಲ್ಲ ರೀ, ಭಾರಿ ಶ್ರೇಷ್ಠವಾದಿರುವಂಥದ್ದು ಇದು. ರಾಮ ಅವನ ಹೆಂಡತಿ ಸೀತೆಯನ್ನು ಮುಂಬಲೆನ್ನ ಮಿಸ್ಸೆಸ್ ಅಂತ ಹೇಳಲಿಲ್ಲ. ಅವ ಹೇಳಬೇಕಾದ್ರೆ ರಾಮ ನನ್ನ ಸಹಧರ್ಮಿಣಿ ಅಂತ ಹೇಳಿದಾನೆ. ಸಹಧರ್ಮಿಣಿ ಅಂದರೆ ಏನು? ಬರೇ ಒಟ್ಟಿಗೆ ಹೋಗೋಳು ಅಂತಲ್ಲ, ಧರ್ಮವನ್ನು ಬೋಧನೆ ಮಾಡಿದವಳು ಅಂತ. ರಾಮ ಕಾಡಿಗೆ ಹೋಗುವಾಗ ಇವಳು ಹೊರಟ್ಲಲ್ಲ, ಆ ರಾಮ ಕೇಳಿದ, ದಾನೆ ಬರ್ತನೆ ಈ ಬರೋಡ್ಚಿ ಬರೋಡ್ಚಿ ಭಾರಿ ಭಂಗ ಉಂಡು ಅಂಚೆ ಉಂಡು. ಆವಾಗ ಅವಳು ಗಂಡನ ಧರ್ಮ ಏನು, ಹೆಂಡತಿಯ ಧರ್ಮ ಏನು ಅಂತ ಬೋಧನೆ ಮಾಡಿದವಳು. ಸೀತಾ ಪರಿತ್ಯಾಗ ಆಗುವಂಥ ಸಂದರ್ಭದಲ್ಲಿ ಒಬ್ಬ ರಾಜ ಹೇಗಿರಬೇಕು ಅಂತ ಧರ್ಮದ ಬೋಧನೆ ಮಾಡಿದರು ಹೆಣ್ಣು. ಇವತ್ತು ನೆನಪಿಟ್ಟುಕೊಳ್ಳಿ, ಹೆಣ್ಣೆ ನಮಗೆ ಧರ್ಮದ ಬೋಧನೆ ಮಾಡುವುದು, ನಮಗೆ ಸಂಸ್ಕಾರ ಕೊಡುವವಳು, ನಮಗೆ ದೈವಿಕ ಚಿಂತನೆಯನ್ನು ಮಾಡುವವಳು ಹೆಣ್ಣೆ. ಆದರೆ ಮಿಸ್ಸೆಸ್ ಆಗಿ ಹೋಗ್ಬಿಟ್ಟಿದ್ದಾಳೆ. ಹೆಂಡತಿ ಅಂತ ಹೇಳಲಿಕ್ಕೆ ನಾಚಿಕೆ ನಮಗೆ, ಧರ್ಮಪತ್ನಿ ಅಂತ ಹೇಳಲಿಕ್ಕೆ ನಾಚಿಕೆ ನಮಗೆ, ಯಜಮಾನ್ತಿ ಅಂತ ಹೇಳಲಿಕ್ಕೆ ಧೈರ್ಯವೇ ಇಲ್ಲ ನಮಗೆ. ಯಜಮಾನ್ತಿ ಅಂತ ಹೇಳಿದ್ರೆ ಬೀದೈ ಕೊರಲೆ ಅಂತ ಹೇಳ್ತಾರೆ. ಅಲ್ಲ, ಬೀದ ಅವಳ ಹತ್ರ ಇರುವುದು ಅದು ಬೇರೆ ವಿಷಯ. ನಾನು ಸಂತೋಷ ಅವಳು ತೂಪೇರಿ ನಾವು ಯಾಕೆ ನಮ್ಮದನ್ನು ಕಡಿಮೆ ಮಾಡಿಕೊಳ್ಬೇಕು ಅಂತ ನಾನು ಅದಕ್ಕೆ ಹೇಳಿದ್ದು, ನಾವು ಮಾನಸಿಕವಾಗಿ ಕುಗ್ಗಿದ್ದೇವೆ ಅಂತ. ನಮ್ಮ ಬಗ್ಗೆ ನಮಗೆ ಹೆಮ್ಮೆ ಇರಲಿ ರೀ, ನಮ್ಮ ಬಗ್ಗೆ ನಮಗೆ ಗೌರವ ಇರಲಿ, ಗರ್ವ ಇರಲಿ ನಮ್ಮ ಬಗ್ಗೆ. ಅದಕ್ಕೋಸ್ಕರ ಊಟ ಮಾಡುವಾಗ ಆ ಅನ್ನ ಯಾವುದಿದೆ, ಯಾವುದರಿಂದ ನಮ್ಮ ಬದುಕಿದೆ, ಸಾಂಬಾರು ಸಾರು ಪಲ್ಯನ ಬೇರೆ, ಅನ್ನ ಇಲ್ಲದೆ ನಮಗೆ ಬದುಕಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಯಾವುದರಿಂದ ಬದುಕಲಿಕ್ಕೆ ಆಗೋದಿಲ್ವಾ ಅಂತದನ್ನು ನಾವು ದೇವರು ಅಂತ ಹೇಳ್ತೇವೆ. ಅದಕ್ಕೋಸ್ಕರ ಅನ್ನವನ್ನು ಬರೀ ಅನ್ನ ಅಂತ ಹೇಳಿಲ್ಲ, ಅನ್ನ ಬ್ರಹ್ಮ ಅಂತ ಹೇಳಿದ್ದೇವೆ ನಾವು. ಅದಕ್ಕೋಸ್ಕರ ಅನ್ನ ಬ್ರಹ್ಮನಿಗೆ ಒಂದು ನಮಸ್ಕಾರ ಮಾಡಿಸ್ತೀರಾ ನಿಮ್ಮ ಮಕ್ಕಳ ಹತ್ರ? ಇಡೀ ಪ್ರಕೃತಿಯನ್ನು ಆರಾಧನೆ ಮಾಡುವುದು ಅಂತ ನಾನು ಹೇಳಿದ್ದೇನೆ. ಅದರ ಸಂಕೇತವಾಗಿ ಒಂದು ತುಳಸಿಗೆ ಸಂಜೆ ಹೊತ್ತಿನಲ್ಲಿ ಒಂದು ದೀಪ ಇಟ್ಟು ಒಂದು ಸುತ್ತು ಬಂದು ನಮಸ್ಕಾರ ಮಾಡ್ತೀರಾ? ರಾತ್ರಿ ಮಲಗಲಿಕ್ಕೆ ಆಗುವಾಗ ಒಂದು ಭಜನೆ ಮಾಡ್ತೀರಾ? ಎಲ್ಲಿದೆ ಭಜನೆ? ಮನೆಯಲ್ಲಿತ್ತು, ಶಾಲೆಯಲ್ಲಿತ್ತು. ಇಲ್ಲ, ಶಾಲೆಯಲ್ಲಿ ಸೆಕ್ಯುಲರ್ ಆಗಿದೆ ಈಗ. ಅದಕ್ಕೋಸ್ಕರ ಈಜಿ ಮರೋ ಬ್ಯಾರ್ಲುಲ್ಲೇರು ಕ್ರಿಸ್ತನ್ ತಕ್ಲಿರೋ ಭಜನೆ ಮಾಡ್ತಾರೆ. ಹೊಯ್ ಆಯ್ತು, ನಾವು ಎಲ್ಲವನ್ನು ಕಳ್ಕೊಂಡಿದ್ದು. 100ಕ್ಕೆ 90 ಮಕ್ಕಳು ನಮ್ಮವರು ಹಿಂದೂಗಳಿರುವುದು. ಯಾರೋ ಒಂದು 7-8 ಜನ ಮುಸಲ್ಮಾನರಿಗೋಸ್ಕರ ನಮ್ಮ ಭಜನೆಯನ್ನು ಬಿಟ್ಟಿದ್ದೇವೆ. ಆಯ್ತು, ಅಲ್ಲಿ ಬಿಟ್ಟಿತ್ತು ಅದು ಸರ್ಕಾರ. ನಮಗೇನಾಗ್ತಿತ್ತು ತೊಂದರೆ? ನಾವು ನಮ್ಮ ಮನೆಯಲ್ಲಿ ಮಾಡ್ಬೋದಿತ್ತಲ್ಲ. ಭಜನೆ ಮಾಡಿದಲ್ಲಿ ವಿಭಜನೆ ಇಲ್ಲ ಅಂತ ಹೇಳ್ತಾರೆ. ಮನೆಯಲ್ಲಿ ಒಟ್ಟಿಗೆ ಒಂದು ಸಲ ಒಟ್ಟಿಗೆ ಕೂತು ನಾವು ಏನಾದ್ರು ಊಟ ಮಾಡುವುದಾ ಏನಾದ್ರು ಉಂಟ ನಮ್ಮ ಮನೆಯಲ್ಲಿ? ಇಲ್ಲರೆ ನಾವೆಲ್ಲರೂ ಒಂದು ಅಂತ ಗೊತ್ತಾಗುವುದಿಲ್ಲ ನಮಗೆ. ಅದಕ್ಕೆ ಹಿಂದೆ ಹೊರಗಿನ ದೇಶದಿಂದ ಬಂದಂಥ ಜನ ಹೇಳಿದ್ದಾರೆ, ಕೆಲವು ಹಿಂದೂಗಳ ಮನೆಯಲ್ಲಿ ಒಂದು ವೈಬ್ರೇಷನ್ ಇದೆ ಅಂತ. ಯಾವ ಮನೆಯಲ್ಲಿ ವೈಬ್ರೇಷನ್ ಇದೆ ಅಂತ ಕೇಳಿದರೆ, ಈ ಸಂಪ್ರದಾಯಗಳನ್ನು ಯಾವ ಮನೆಯಲ್ಲಿ ಆಚರಣೆ ಮಾಡ್ತಾರೋ ಆ ಸಂಪ್ರದಾಯ ನೆನಪಿಟ್ಟುಕೊಳ್ಳಿ. ಆ ಶಬ್ದಕ್ಕೆ ಭಾರಿ ಕೆಟ್ಟ ಅರ್ಥವನ್ನು ತಂದಿದ್ದಾರೆ, ಮೂಢನಂಬಿಕೆ ಅಂತ. ಮೂಢನಂಬಿಕೆ ಅಲ್ವೇ ಅಲ್ಲ, ಅಲ್ವೇ ಅಲ್ಲ. ನಮ್ಮ ಹಿಂದೂ ಸಮಾಜ ಅಂತ ಮೂಢನಂಬಿಕೆಗಳಿಲ್ಲ. ಅದಕ್ಕೋಸ್ಕರ ಈ ಸಂಪ್ರದಾಯ ತಂದಂಥ ಮನೆಯಲ್ಲಿ ಒಂದು ವೈಬ್ರೇಷನ್ ಇದೆ ಅಂತ, ಒಂದು ಕಂಪನ ಇದೆ ಅಂತ. ಎರಡನೇದವ್ರು ಹೇಳ್ತಾರೆ, ಒಂದು ಪಾಸಿಟಿವ್ ಎನರ್ಜಿ ನಿರ್ಮಾಣ ಆಗ್ತದೆ ಅಂತ, ಒಂದು ಸಕಾರಾತ್ಮಕವಾದಂಥ ಶಕ್ತಿ ನಿರ್ಮಾಣ ಆಗ್ತದೆ. ಇವತ್ತು ಏನು ಇಲ್ಲಿ ದೇವರಿಗೆ ಅಲ್ಲಿ ಬಿಂಬ ಪ್ರತಿಷ್ಠೆ ಮಾಡಿದ್ರು, ಅಲ್ಲಿ ಶಕ್ತಿಯನ್ನು ತುಂಬಿಸಿರುವುದು, ಪಾಸಿಟಿವ್ ಎನರ್ಜಿಯನ್ನು ತುಂಬಿಸಿರುವುದು. ಕೇಳಿ ತಂತ್ರಗಳ ಹತ್ರ ಏನು ಮಾಡಿದ್ರು ಅಂತ. ಆ ಎನರ್ಜಿಯನ್ನು ತುಂಬಿಸಿ ಅದೊಂದು 10-12 ವರ್ಷ ಎಲ್ಲರಿಗೆ ಆಶೀರ್ವಾದ ಕೊಟ್ಟು ಕೊಟ್ಟು ಅದರ ಬ್ಯಾಟ್ರಿ ಡೌನ್ ಆಗ್ತದೆ. ಆವಾಗ ಮತ್ತೆ ಚಾರ್ಜಿಗೆ ಇಡಬೇಕು. ಇವತ್ತು ಚಾರ್ಜಿಗೆ ಇಟ್ಟಿರೋದು ಅದು. ನಮ್ಮ ಮನೆಯಲ್ಲಿ ಎಲ್ಲಿದೆ? ನಮ್ಮ ಮನೆಯಲ್ಲಿ ಆ ರೀತಿಯ ಒಂದು ಚಾರ್ಜಿಂಗ್ ವ್ಯವಸ್ಥೆ ನಮ್ಮ ಮನೆಯಲ್ಲಿ ಉಂಟಾ? ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಕೂಡ ನಮ್ಮ ಧರ್ಮದ ಆಚರಣೆ ನಾಚಿಕೆ ಪಟ್ಟುಕೊಳ್ಬೇಡಿ. ನಾನು ಒಂದು ದಿವಸ ಬೊಂಬೈಗೆ ಹೋಗಿದ್ದೆ ಕೆಲವು ವರ್ಷಗಳ ಮೊದಲು. ಆ ಮನೆಯಲ್ಲಿ ಅವರು ಒಬ್ಬ ಹೈಕೋರ್ಟ್ ಲಾಯರ್, ಅವರು 3 ಜನ ಗಂಡು ಮಕ್ಕಳು. ನನಗೆ ವಿಪರೀತ ಖುಷಿಯಾಯಿತು. ಬೊಂಬೈಯಲ್ಲಿ ಹೋಗಿ ಒಂದು 10-25 ವರ್ಷ ಆ ಮಕ್ಕಳು ಹುಟ್ಟಿದ್ದು ಬೊಂಬೈಯಲ್ಲೇ. ಆದರೆ ಇವರು 1.5 ಗಂಟೆ ಪೂಜೆ ಮಾಡ್ತಾರೆ, ಆ ಮಕ್ಕಳು ಪೂಜೆ ಮಾಡ್ತಾರೆ, ಮಕ್ಕಳು ಪೂಜೆ ಮಾಡ್ತಾರೆ. ನಮ್ಮ ಸಂಪ್ರದಾಯ ಪದ್ಧತಿಗಳನ್ನು ಅದನ್ನಿಟ್ಟುಕೊಂಡ್ರೆ ಆವಾಗ ನಮ್ಮ ಮನೆ ಉಳೀತದೆ.
ನಮ್ಮ ಮನೆ ಉಳಿದರೆ ನಮ್ಮ ಊರು ಉಳಿತದೆ, ಊರು ಉಳಿದರೆ ನಮ್ಮ ಗ್ರಾಮ, ಗ್ರಾಮ ಉಳಿದರೆ ಜಿಲ್ಲೆ, ರಾಜ್ಯ, ದೇಶ, ಜಗತ್ತು ಉಳಿತದೆ. ಅದಕ್ಕೋಸ್ಕರ ಎಲ್ಲರ ಹತ್ರ ಮತ್ತೊಮ್ಮೆ ಭಿನ್ನಹ ಮಾಡ್ತೇನೆ. ಸಣ್ಣ ಪುಟ್ಟ ಸಂಗತಿಗಳನ್ನು ಬದಿಗಿಟ್ಟು ನಮ್ಮ ಮನೆಯಲ್ಲಿ ಇಲ್ಲಿ ಏನು ದೇವರ ಮೇಲೆ ನಮಗೆ ಒಂದು ಶ್ರದ್ಧೆ ಭಕ್ತಿ ನಿರ್ಮಾಣ ಆಗಿದೆ, ಅದನ್ನು ಮನೆಯವರೆಗೆ ತಗೊಂಡೋಗಿ ಮನೆಯಲ್ಲಿಯೂ ಆ ರೀತಿಯ ಭಾವನೆಯನ್ನು ನಾವು ಮುಂದಿನ ಪೀಳಿಗೆಯಲ್ಲಿ ನಿರ್ಮಾಣ ಮಾಡುವಂಥ ಕೆಲಸ ನಮ್ಮ ಮನೆಯಲ್ಲಿ ಆಗಬೇಕು. ಇಲ್ಲ ಅಂತಂದರೆ ಲವ್ ಜಿಹಾದ್ಗಳಾಗ್ತದೆ, ಇಲ್ಲಾಂದರೆ ಯಾರೊಟ್ಟಿಗಾದರೂ ಓಡಿ ಹೋಗುವಂಥದ್ದಾಗ್ತದೆ, ಅಥವಾ ತಂದೆ ತಾಯಿಗಳನ್ನು ಬಿಟ್ಟು ಹೋಗುವಂಥ. ನಾನೊಂದು ಮುಳ್ಳೇರಿಯಾ ಅಂತ ಹೇಳುವಂಥ ಒಂದು ಜಾಗಕ್ಕೆ ಹೋಗಿದ್ದೆ, ಅಲ್ಲಿ ವೃದ್ಧಾಶ್ರಮ ಎಲ್ಲ ಸುತ್ತು ಬಂದು ನೋಡಿ ಆದ ಮೇಲೆ ಒಬ್ಬರು ಒಂದು 60-65 ವರ್ಷ ವಯಸ್ಸಾದಂಥ ಒಬ್ಬರು ತಾಯಿ ಮಲ್ಕೊಂಡಿದ್ರು. ತುಂಬ ಕುತ್ತಿಗೆಲೆಲ್ಲ ಚಿನ್ನ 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 ಕೈಗೆ ಹಾಕಿದ್ರು, ಹೆಂಗಸರಾಗಿದ್ದಾನೆ, ಚಿನ್ನ ಇರ್ತದೆ, ಎಲ್ಲೆಲ್ಲ ಎಲ್ಲೆಲ್ಲ ಅಂಟಿಸ್ಕೊಂಡು ಅಂಟಿಸ್ಕೊಂಡಿರ್ತಾರೆ, ತುಂಬ ಚಿನ್ನ ಇತ್ತು. ನಾನು ಕೇಳಿದೆ ಏನು ಅಂತ, ಇಲ್ಲ ಅವರ ಗಂಡ ತೀರಿ ಹೋದರು. ಅಲ್ಲ ನಿಮಗೆ ಮಕ್ಕಳಿಲ್ವ ಕೇಳಿದೆ. ಇದ್ದಾರೆ ಇದ್ದಾರೆ ಅಂತೇಳಿ. ಎಷ್ಟು ಅಂತ ಕೇಳಿ, 2. ಎಲ್ಲಿದ್ದಾರೆ ಅಂತ ಕೇಳಿದೆ. ಅಮೇರಿಕಾದಲ್ಲಿ. ಅಮೇರಿಕಾದಲ್ಲಿ. ನೀವು ಎಷ್ಟು ಸಮಯ ಆಯಿತು ಬಂದು ಅಂತ ಕೇಳಿದೆ. 5 ವರ್ಷ. 5 ವರ್ಷದಲ್ಲಿ ಬರಲಿಲ್ವ ಅಂತ ಕೇಳಿದೆ. ಇಲ್ಲ ಬರಲಿಲ್ಲ. ಓ ಬರುವ ಅಂದಾಜಿಲ್ಲ, ಉಂಟುಂಟು ಅಂತೇಳಿ. ಯಾವಾಗ ಅಂತ ಕೇಳಿದೆ. ನಾನು ಸತ್ತ ಕೂಡಲೇ ಬರ್ತಾರೆ ಅಂತ. ದಯವಿಟ್ಟು ಎನ್ನಡ ಬಂಗಾರ ಉಂಡರ್ತ ಮಾರ್ಯಾರೆ. ನಾವು ಎಂಥ ಮಕ್ಕಳನ್ನು ತಯಾರು ಮಾಡ್ತೇವೆ ನೋಡಿ, ಅವಳು ಸಾಯುವುದನ್ನು ಕಾಯ್ತಾ ಇರ್ತೇವೆ ನಾವು ತುಂಬ ಜನ. ಕೆಲವು ಜನ ಸರ್ಕಾರಿ ಅಧಿಕಾರಿಗಳು ಬೇಜಾರು ಮಾಡಬೇಡಿ, ಯಾರಾದರೂ ಸಾಯುವುದಾದರೆ ಆದಿತ್ಯವರ ಸಾಯಬಾರ್ದವರು. ಮೊರಾರ್ಜಿ ದೇಸಾಯಿ ಸಾಯುವಂಥ ಸಂದರ್ಭ ಅಂದಾಗ ತುಂಬ ಜನ ಹೇಳ್ತಾ ಇದ್ರು, ಆಯ ಒಂಜಿ ಐತಾರ ಸೈಪನೆ ಬೊಡ್ಚಿ ಅಂತ. ಯಾಕಂದರೆ ಐತಾರ ಸೈತರ ರಜೆ ಇಲ್ಲ, ಸೋಮವಾರ ಸೈತರ ರಜೆ. ಇಂಥ ಇಂಥ ಚಿಂತನೆಗಳು ಹರಡಿದೆ. ಹಿಂದುವಿನ ಚಿಂತನೆ ಹಾಗೆ ಇಲ್ಲ ಮಾರ್ಯಾರೆ. ಅದಕ್ಕೋಸ್ಕರ ನಮ್ಮ ಚಿಂತನೆ ಅದು ಸಮಾಜವನ್ನು ಉಳಿಸುವಂಥದ್ದು, ಮನೆಯನ್ನು ಉಳಿಸುವಂಥದ್ದು, ದೇಶವನ್ನು ಉಳಿಸುವಂಥದ್ದು. ಅದಕ್ಕೋಸ್ಕರ ಈ ಬ್ರಹ್ಮಕಲಶ ಅದು ನಮಗೆ ಬ್ರಹ್ಮಕಲಶ ಅಂತ ತಿಳ್ಕೊಂಡು ನಮ್ಮ ಪರಂಪರೆಯನ್ನು ಉಳಿಸುವಂಥ ದೃಷ್ಟಿಯಿಂದ, ನಮ್ಮ ಮನೆಯನ್ನು ಒಂದು ಧಾರ್ಮಿಕ ಕೇಂದ್ರವನ್ನಾಗಿ ಉಳಿಸುವಂಥ ದೃಷ್ಟಿಯಿಂದ, ಒಂದು ಸಂಸ್ಕೃತಿಯ ಒಂದು ಮೌಲ್ಯಗಳ ಒಂದು ಜೀವನಾಡಿ ನನ್ನ ಮನೆ ಅಂತ ಹೇಳುವಂಥ ದೃಷ್ಟಿಯಿಂದ ಒಂದು ಪ್ರಯತ್ನ ನಡೀಲಿ ಅಂತ ಹೇಳಿ ಈ ಕಾರ್ಯಕ್ಕೆ ತುಂಬ ಜನ ಶಶಿ ಅಣ್ಣ ಅದನ್ನು ನೆನಪು ಮಾಡಿಕೊಟ್ರು.